ಕಾಂಗ್ರೆಸ್ ಅಭ್ಯರ್ಥಿ ಜಿ ಕುಮಾರ್ ನಾಯಕ್ ಸರ್ ಸರ್
ಹಾಂ, ಹೇಳಿ.
ಅವ್ರ ಆಫೀಸ್ ಕಡೆಯಿಂದ ಕಾಲ್ ಮಾತಾಡ್ತಿದ್ದೀವಿ ಸರ್. ಸರ್, ಮನೆಗೆ ಫ್ರೀ ಕರೆಂಟ್ ಇದೆಯಾ ಸರ್?
ಮನೆಗೆ ಫ್ರೀ ಆಗಿದೆ ಮೇಡಮ್. ನಮ್ಮ ಇದು ಕಿರಾಣಿ ಅಂಗಡಿ ಇದೆ, ಆಮೇಲೆ ಫ್ಲೋರ್ ಮಿಲ್ ಇದೆ.
ಹಾಂ ಸರ್.
ಅವೆರಡಕ್ಕೂ ಡಬಲ್ ಬಿಲ್ ಬರ್ತಾ ಇದೆ. ಫಸ್ಟಿಗೆ ಎಷ್ಟು ಬರ್ತಾ ಇತ್ತು ಬಿ ಜೆ ಪಿ ಇದ್ದಾಗೆ, ಅದಕ್ಕೆ ಡಬಲ್ ಬರ್ತಾ ಇದೆ.
ಹಾಂ ಸರ್.
ಎರಡೂವರೆ ಸಾವಿರ ಗಿರಣಿದು ಫ್ಲೋರ್ ಮಿಲ್ಲಿಂದ ಬರ್ತಾ ಇತ್ತು, ಈಗ ಆರು ಸಾವಿರ ಬರ್ತಾ ಇದೆ. ಅಂಗಡಿದು two hundred three hundred rupees ಬರ್ತಿತ್ತು, ಈಗ ಸೆವೆನ್ ಹಂಡ್ರೆಡ್ ರುಪೀಸ್ ಬರ್ತಾ ಇದೆ.
ಮನೆದಂತೂ ಫ್ರೀ ಆಗಿದೆ ಅಲ್ಲರಿ ಸರ್?
ಹಾಂ, ಮನೆದು ಫ್ರೀ ಆಗಿದೆ. ಇದು ಡಬಲ್ ಆಗಿದೆ ಅಲ್ಲ, ಡಬಲ್ ಆಗಿದ್ದು ಹೇಳ್ ಹೇಳ್ಬೇಡಿ ನೀವು. ಮನೆದು ಫ್ರೀ ಆಗಿದ್ದೇ ಹೇಳಿ. ಇದ್ರದ್ದು ಮೂರು ಪಟ್ಟು ಹೆಚ್ಚಿಗೆ ಕಟ್ತಾ ಇದ್ದೀನಲ್ಲ, ಅದನ್ನು ಹೇಳ್ಬೇಡಿ ನೀವು.
ಸರ್ ಸ್ವಲ್ಪ ಸರ್, ಸ್ವಲ್ಪ ಕರೆಂಟ್ ಕಡಿಮೆ ಯೂಸ್ ಮಾಡಬೇಕಿತ್ತಲ್ಲ ರೀ ಸರ್.
ಏನು ಕಡಿಮೆ ಮಾಡಬೇಕು?
ಹಲೋ.
ಹಾಂ, ಹೇಳಿ, ಏನು ಕಡಿಮೆ ಮಾಡಬೇಕು?
ಕರೆಂಟ್ ಸರ್ ಯೂಸ್ ಮಾಡೋದು ಸರ್.
ಅರೇ ಮೇಡಮ್, ಕರೆಂಟ್ ಕಡಿಮೆ ಯೂಸ್ ಮಾಡೋಕೆ ಅದೇನಾದರೂ ಮನೆದು ಮನೇಲಿರೋ ಫ್ಯಾನಾ ಏನು ಕೂಲರಾ? ಫ್ಲೋರ್ ಮಿಲ್ಲಲ್ಲಿ ಕರೆಂಟ್ ಕಡಿಮೆ ಯಾವ ಥರ ಯೂಸ್ ಮಾಡೋಕ್ಕಾಗುತ್ತೆ? ಹಾಂ, ಟೂ ಕಿಲೋ ಅದು fifteen H P load sanction ಮಾಡಿಸಿ ಕಡಿಮೆ ಯಾವ ಥರ ಯೂಸ್ ಮಾಡೋಕ್ಕಾಗುತ್ತೆ ಅದರಲ್ಲಿ? ಹಾಂ, ಮೋಟರ್ ಆನ್ ಮಾಡಿದ್ರೇ ಫಿಫ್ಟೀನ್ ಎಚ್ ಪಿ ರನ್ ಆಗುತ್ತೆ ಒಂದೇ ಸಲಕ್ಕೆ. ಅದೇನು ಕಡಿಮೆ ತಿರುಗೋ ಅಂತ ಹೇಳಕ್ಕೆ ಬರುತ್ತಾ ಮೋಟರ್ಗೆ? ಹಾಂ, minimum charge seven hundred eight hundred rupees ಮಾಡಿಬಿಟ್ಟಿದ್ದೀರಲ್ಲ. ಏನು ಬೀಸದೆ ಅಸಲು ಫ್ಲೋರ್ ಮಿಲ್ ಸ್ಟಾರ್ಟ್ ಮಾಡದೇ ಇದ್ದರೂ ಕೂಡ seven hundred eight hundred rupees current bill ಬರ್ತಾ ಇದೆಯಲ್ಲ.
ಏನು ರೀ ಸರ್? ಸರ್, ನಾ ಅದು ಹೆಚ್ಚು ಬಂದರೆ ನಾವೇನು ಮಾಡೋಕ್ಕಾಗಲ್ಲ ರೀ ಸರ್ ಅದು.
ಹಾಂ, ಮತ್ತು ಈಗ ಫ್ರೀ ಬಂದಿದ್ದು ಯಾಕೆ ಕೇಳ್ತಾ ಇದ್ದೀರಾ ನೀವು? ಹೆಚ್ಚು ಬಂದರೆ ನೀವೇನು ಮಾಡೋಕ್ಕಾಗಿಲ್ಲ, ಫ್ರೀ ಬಂದಿದ್ದು ಯಾಕೆ ಕೇಳ್ತಾ ಇದ್ದೀರಾ ನೀವು?
ಹೇಳ್ತೀವಿ ಸರ್, ಕೇಳಿದ್ದೀರಿ ಸರ್, ಬಂದಿದೆಯಾ ಇಲ್ವಾ? ಬಂದಿಲ್ಲ ಅಂದರೆ ಹೇಳ್ರಿ ಸರ್, ಬಂದಿದೆ ಅಂದರೆ ಹೇಳ್ರಿ ಸರ್, ನಾವು ಇಲ್ಲಿ ಲಿಸ್ಟ್ ಮಾಡಿ.
ಅದೇ ಹೇಳ್ತಾ ಇದ್ದೀನಿ, ಇನ್ನೂರು ಮುನ್ನೂರು ರೂಪಾಯಿ ಬಾಯಲ್ಲಿಟ್ಟು ಆರು ಸಾವಿರ ರೂಪಾಯಿ ಕಿತ್ಕೊಳ್ತಾ ಇದ್ದೀರಲ್ಲ, ಅದನ್ನು ನಾನು ಕೇಳ್ತಾ ಇರೋದು.
ಸರ್.
ಹಾಂ, ಮಾತಾಡಿ ಮಾತಾಡಿ, ಇನ್ನು ಏನು ಮಾತಾಡಬೇಕು ಮಾತಾಡಿ. ಡೆವಲಪ್ಮೆಂಟ್ ಅಂತೂ ಝೀರೋ, ಏನೂ ಡೆವಲಪ್ಮೆಂಟ್ ಇಲ್ಲ ನಿಮ್ಮ ಗೌರ್ಮೆಂಟ್ ಬಂದಾಗಲಿಂದ. ಹಾಂ, ಆಯಿತು. ಈ ಹಿಂದೂಸ್ತಾನದಲ್ಲಿ ರಾಮ ಮಂದಿರ ಕಟ್ಟಲಿಕ್ಕೆ ಇಪ್ಪತ್ನಾಲ್ಕು ಲಾಯರ್ಗಳನ್ನ ಆಪೋಸಿಷನ್ ಆಗಿ ಇಟ್ಟಿದ್ದೀರಿ ನೀವು ಕಾಂಗ್ರೆಸ್ ಅವರು. ಹಾಂ, ಕಟ್ಟಬಾರ್ದು ಅಂತೇಳಿ. ಈ ಹಿಂದೂಸ್ತಾನದಲ್ಲಿ ನಮ್ಮ ಹಣೆ ಬರ, ಈ ಹಿಂದೂಸ್ತಾನದಲ್ಲಿ ಹುಟ್ಟಿ ನಮ್ಮ ಹಿಂದೂ ಗುಡಿಗೆ ಪರ್ಮಿಷನ್ ಕೇಳೋಕ್ಕೆ ನಾವು ಕೋರ್ಟಿಗೆ ಹೋಗಿರೋದು ನಮ್ಮ ಹಣೆ ಬರ. ಅದಕ್ಕೆ ನೀವು ಅಪೋಸಿಷನ್ ಆಗಿ ಇಪ್ಪತ್ನಾಲ್ಕು ಲಾಯರು ನಲ್ವತ್ತು ಲಾಯರ್ನ ನೀವು ಇಟ್ಟಿರೋದು ನಮ್ಮ ದುರದೃಷ್ಟ. ಪ್ರೈಸಸ್ ಎಷ್ಟು ಮಾಡಿದ್ದೀರಾ ಗೊತ್ತದಾ? ಟಿಕೆಟ್ ಪ್ರೈಸ್ ಎಷ್ಟು ಮಾಡಿದ್ದೀರಾ ಗೊತ್ತಾ? ಕರೆಂಟ್ ಯೂನಿಟ್ ರೇಟ್ ಎಷ್ಟು ಮಾಡಿದ್ದೀರಾ ಗೊತ್ತಾ? ಹಾಂ, ಯಾವುದಾದ್ರೂ ರಿಜಿಸ್ಟರ್ ಆಫೀಸಿಗೆ ಹೋದರೆ ರಿಜಿಸ್ಟ್ರೇಷನ್ ಫೀ ಯಾವ ಲೆವೆಲ್ಗೆ ಮಾಡಿದ್ದೀರಾ ಗೊತ್ತಾ? ಬರೀ ಹತ್ತು ರೂಪಾಯಿಗೆ ಆರ್ ಟಿ ಸಿ ಪಾಣಿ ಬರೋದನ್ನು ಟ್ವೆಂಟಿ ಫೈವ್ ರುಪೀಸ್ ಮಾಡಿದ್ದೀರಾ, ಹದಿನೈದು ರೂಪಾಯಿ ಜಾಸ್ತಿ. ಇದೇನಾ ನಿಮ್ಮ ಫ್ರೀ ಗೌರ್ಮೆಂಟು?
ಸರ್, ನಿಮ್ಮದು ದುಡ್ಡು ನಿಮ್ಮ ದುಡ್ಡು ಕೊಡ್ತೀರಲ್ಲ ರೀ.
ಏನು?
ಅದೇ ಸರ್, ಟೂ ತೌಸಂಡ್ ಫ್ರೀ ಅಂತೀರಲ್ಲ ರೀ ಸರ್ ಗೃಹಲಕ್ಷ್ಮಿ ಸರ್, ನಿಮ್ಮ ದುಡ್ಡು ನಿಮಗೆ ಕೊಡ್ತಿದ್ದಾರೆ ಸರ್, ಅವ್ರೇನು ಗೌರ್ಮೆಂಟಿಂದ ಅವ್ರ ಮನೆಯಿಂದ ತಂದು ಕೊಡಲ್ಲ ರೀ.
ಹಾಂ, ಮತ್ತು ನಮ್ಮ ದುಡ್ಡು ನಮ್ಗೆ ಕೊಡೋಕ್ಕೆ ನೀವು ಯಾಕೆ? ನಮ್ಮ ದುಡ್ಡು ನಾವೇ ತೊಗೊಳ್ತೀವಿ, ನೀವು ಯಾಕೆ? ಗೌರ್ಮೆಂಟ್ ಯಾಕೆ? ನೀವು ಯಾಕೆ? ಇಳಿದು ಬಿಡಿ ಅಲ್ಲ ಸೀಟಿಂದ.
ಹ್ಞೂ ಸರ್.
ಹಾಂ.
ಹೌದು ಸರ್, ನೀವು ಹೇಳೋದ್ನು ಕರೆಕ್ಟ್ ಬಿಡಿರಿ.